ನಲ್ಲಿ ಮೂವತ್ತಾರು ಪರ್ಸೆಂಟ್ ಜನ ಮಕ್ಕಳು ಪಾಸ್ ಆಗಿದಾರಲ್ಲ
ಮೂವತ್ತು ಪರ್ಸೆಂಟು ಟೋಟಲ್ಲು, ಮೂವತ್ತಾರು ಪರ್ಸೆಂಟ್ ಸರ್ಕಾರದವರು.
ಟೋಟಲ್, ಸರ್ಕಾರ ಸಮಸ್ಯೆ ಏನಾಗ್ತಿದೆ ಅಂದ್ರೆ, ಪ್ರದೇಶದ ಮಕ್ಕಳು ಅವ್ರಿಗೆ ಹಾಸ್ಟೆಲ್ ಸಿಗ್ತಾ ಇಲ್ಲ ಅಂತ ದೊಡ್ಡ ಸಮಸ್ಯೆ ಆಗ್ತದೆ.
ಹಾಂ,
ಅದು ಸ್ಲಮ್ ಪ್ರದೇಶದ.
ಸಿ ಈ ಈ ಸತಿ ಶಿವಮೊಗ್ಗಕ್ಕೆ ಜಿಲ್ಲೆಗೆ ಐದು ಹಾಸ್ಟೆಲ್ ಕೊಟ್ಟಿದ್ದಾರೆ. ಐದು ಹಾಸ್ಟೆಲ್. ಒಂದು ಹಾಸ್ಟೆಲ್ ಅಂದಾಗ ನಾನು ಮೊನ್ನೆ ಅದನ್ನ ಅನೌನ್ಸ್ ಮಾಡಿದೆ ಅನಿಸುತ್ತೆ, ಅದು O B C hostel, backward hostel. See, O B C hostel ಅಂದಾಗ ಕೋಟ್ಯಾಂತರ ರೂಪಾಯಿ ಬೇಕು. ಅದನ್ನು ನಂಬರ್ ಒಂದೇ ಸತಿ ಮಾಡೋಕ್ಕಾಗಲ್ಲ, ಒಂದೇ ಸತಿ ಮಾಡೋಕ್ಕಾಗಲ್ಲ, ಹಂತ ಹಂತವಾಗಿ ಹಂತ ಹಂತವಾಗಿ. ನಾವು ಕೇಳ್ಕೊಂಡಿರೋದು ಇವತ್ತು ಏನಾಗಿದೆ ಆನ್ವಟ್ಟಿಯಲ್ಲಿ ಫಾರ್ ಎಕ್ಸಾಂಪಲ್, ಅಲ್ಲಿ ಕೆ ಪಿ ಎಸ್ ಶಾಲೆ, girls K P S, boys K P S ಅಂತ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವರು. ಮೂರು ಸಾವಿರ ಮಕ್ಕಳಿದ್ದಾರೆ. ಇವತ್ತು ಬೆಳಗ್ಗೆ, ನಿನ್ನೆ ಮಧ್ಯಾಹ್ನ ಹಾನ್ಗಲ್ ಅನ್ನೊಬ್ಬ ನಮ್ಮ ಮನೇಲಿ ಅದೇನೋ ಕಾಂಕ್ರೀಟ್ ಕೆಲಸ ಮಾಡೋಕ್ಕೆ ಬಂದಿದ್ದಾನೆ. ಅಣ್ಣ ಮಾತಾಡ್ಬೋದಾ ಅಂದ. ಏನಪ್ಪ ಹೇಳು ಅಂದ. ನಾನು ಹಾನ್ಗಲ್ಲು ಅಂದ. ಹಾಂ, ಏನು ಅಂದೆ. ನನ್ನ ಸೊಸೆಗೆ ಅಂದರೆ ಅವರ ತಮ್ಮನ ಮಗಳ ಏನೋ ಇದು ಆನ್ವಟ್ಟಿಲಿ ಸೀಟ್ ಸಿಕ್ಕಿದೆ, ಹಾಸ್ಟೆಲ್ ಸೀಟ್ ಬೇಕು, ಕೊಡ್ತಾ ಇಲ್ಲ. ಯಾಕೆ ಕೊಡ್ತಾ ಇಲ್ಲ ಅಂದರೆ ನೀವು ಹೊರಗಡೆ ಇರೋರು, ನಮ್ಮವರಿಗೆ ಕೊಡೋಕ್ಕಾಗ್ತಾ ಇಲ್ಲ. ನಾನು ಕೊಡಿಸ್ತೀನಮ್ಮ, ಯಾಕೆಂದರೆ ನೂರಿರುತ್ತೆ permitted. We have gone up to hundred and fifty, hundred and sixty, sometimes two hundred also. ಇಲ್ಲಿ ಇಲ್ಲಿಗೆಲ್ಲ ನಡೆಸ್ತಾ ಇದ್ದಾರೆ. ನಾಳೆ ದಿವಸ ಒಂದೇ ಸತಿ ಬಿಲ್ಡಿಂಗ್ ಕಟ್ಟೋಕ್ಕಾಗಲ್ಲ, ಅದಕ್ಕೂ ಹಣದ ವ್ಯವಸ್ಥೆ ಎಲ್ಲ ಬೇಕಾಗತ್ತೆ. ಈ ಸತಿ ಐದು ಹಾಸ್ಟೆಲ್ ಕೊಟ್ಟಿದ್ದಾರೆ. ಸಾಗರ, ಸೊರಬ, ಭದ್ರಾವತಿ,
ಶಿಕಾರಿಪುರ. ಮೊನ್ನೆ ಬೊಮ್ಮನಪಳ್ಳಿ.
ಶಿಕಾರಿಪುರ, ಶಿವಮೊಗ್ಗ, ಬೊಮ್ಮನಕಟ್ಟೆ. ಅದೇನಾ ಅದು? ಏ ಅದಲ್ಲ, ಹೊಸದಾಗಿ ಅದು ಬೇರೆ ಮತ್ತೆ ಕೊಟ್ಟಿದ್ದಾರೆ.
ಅದಲ್ಲ ಅದಲ್ಲ, ಹೊಸ್ದಾಗಿ ಹೊಸ.
ಇದು ನಡೀತಾ ಇರಬೇಕು, ಇದು process. It's a long and investment is huge ಅಲ್ಲ. ಒಂದು ಮಕ್ಕಳನ್ನ ಹಾಸ್ಟೆಲ್ ಮಾಡೋದು ಅಂದರೆ ಅದು ಭಾಳ ದೊಡ್ಡ ಸರ್ಕಾರದಿಂದ ಹೊರೆ ಆಗ್ತದೆ. ಅದಕ್ಕೆ ಫಿಟ್ನೆಸ್ಸು ಬರಬೇಕು. ಐದು ಮಾಡಿರೋದು ಗುಡ್ಡೆ. ನಾವು ಆ್ಯಕ್ಚುಲಿ ಒಂದೊಂದು ಬ್ಲಾಕಿಗೆ, ಅಂದರೆ ಬ್ಲಾಕ್ ಅಂತ ಕರಿತೀವಿ ಈಗ, ಗ್ರಾಮಾಂತರ ಎರಡು ಬ್ಲಾಕು, ಎರಡು ಬ್ಲಾಕ್ ಟೌನ್ ಇದೆ, ಸೊರಬ ಆನ್ವಟಿ ಸೊರಬ ಇದೆ, ಸಾಗರ ಮತ್ತು ಇನ್ನೊಂದಿದೆ. ಎರಡೆರಡು ಎರಡೆರಡು ಕೊಡಿ ಅಂತ, ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಅಲ್ಲೊಂದನ್ನು ಕೊಡಿ ಅಂತ. ಈ ಸತಿ ಇದು ತಗೊಳ್ಳಿ, ಮಧ್ಯೆ ಏನಾದ್ರು ಮತ್ತೆ ಆದರೆ ಕೊಡ್ತೀನಿ ಅಂತ ಹೇಳಿ ಅವ್ರು ಹೇಳಿದ್ದಾರೆ. ಈಗ ಅದು ಬಜೆಟ್ ಅನೌನ್ಸ್ ಮೂಲಕನೇ ಇಷ್ಟು ಅಂತ ಹೇಳಿ ಇಡೀ ರಾಜ್ಯಕ್ಕೆ ಕೊಡಬೇಕಾಗ್ತದೆ, ಸುಮಾರು ಐನೂರು ಆರುನೂರು.
ಜಿಲ್ಲೆಯಲ್ಲಿ ಎರಡು ಕ್ಲಸ್ಟರ್ ಮಾದರಿ ಶಾಲೆಗಳು ಪ್ರಾರಂಭ ಆಗಿದ್ದಾವೆ.
ಇಲ್ಲ, ನಾನು ಕ್ಲಸ್ಟರ್ ಅಂತ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಮರ್ಜಿಂಗು ಕ್ಲಸ್ಟರು ಎಲ್ಲ ಅವ್ರ ವಿವೇಚನಕ್ಕೆ ಬಿಡ್ತಾ ಇದ್ದೀನಿ. ಆದರೆ ನಂಬರ್ ಆಫ್ ಸ್ಟೂಡೆಂಟ್ಸ್ ಯಾವುದೇ ಕಾರಣಕ್ಕೂ ಕಮ್ಮಿ ಆಗಂಗಿಲ್ಲ. ಕ್ಲಸ್ಟ್ರಿಂಗ್ ಅಂದರೆ ಏನಾಗ್ತಾ ಇದೆ ಹೇಳ್ಬಿಡ್ತೀನಿ. ಒಂದು ವರ್ಟಿಕಲ್ ಬಿಲ್ಡಿಂಗ್ ಇದ್ದಾಗ, ವರ್ಟಿಕಲ್ ಸಿಸ್ಟಮ್ ಇದ್ದಾಗ, ಕರ್ನಾಟಕ ಪಬ್ಲಿಕ್ ಶಾಲೆ ಪಕ್ಕದಲ್ಲಿರ್ತಕ್ಕಂಥ ಐದು ಮಕ್ಕಳು, ಹತ್ತು ಮಕ್ಕಳು, ಇಪ್ಪತ್ತು ಮಕ್ಕಳು ಇರೋರಿಗೆ ಟ್ರಾನ್ಸ್ಪೋರ್ಟೇಷನ್ ಕೊಟ್ಟು ಅವ್ರನ್ನ ಈ ಶಾಲೆಗೆ ಒಳ್ಳೆ ಸುಸಜ್ಜಿತವಾಗಿರ್ತಕ್ಕಂಥ ಬಿಲ್ಡಿಂಗ್ ಇರ್ತದೆ, ಆಟದ ಮೈದಾನ ಇರ್ತದೆ, ಟಾಯ್ಲೆಟ್ ಇರ್ತದೆ. ಆ ಶಾಲೆಯಲ್ಲಿ ಎಲ್ಲಿ ಓದ್ತಾ ಇದ್ರು ಅದಕ್ಕಿಂತನೂ ಫೆಸಿಲಿಟಿ ಇಲ್ಲಿ ಚೆನ್ನಾಗಿರೋದ್ರಿಂದ ಅವರಿಗೆ ಬರೋಕ್ಕೆ ಆಸೆ ಇದ್ದರೆ ವಿತ್ ಟ್ರಾನ್ಸ್ಪೋರ್ಟೇಷನ್ ಕೊಟ್ಟು ಅದನ್ನ ಮಾಡ್ಬೇಕು. ಅಂದರೆ ಅವಾಗೇನಾಗುತ್ತೆ, ಕ್ಲಸ್ಟ್ರಿಂಗು, ಮರ್ಜಿಂಗು ಇವೆಲ್ಲ ಸ್ಟಾರ್ಟ್ ಆಗ್ತವೆ. ಅದನ್ನು ಅವ್ರ ವಿವೇಚನೆಗೆ ಬಿಡ್ತೀನಿ. ಆದರೆ ಭಾಳ ಸಂತೋಷ ಏನು ಅಂದರೆ, ಈ ವ್ಯವಸ್ಥೆನ ನನಗಿಂತ ವಿರೋಧ ಪಕ್ಷದವರೇ ವಿಧಾನಸೌಧದಲ್ಲೇ ಕೇಳಿಬಿಟ್ರು, ಐದು ಹತ್ತು ಇಪ್ಪತ್ತೈದು ಮಕ್ಕಳಿರೋ ಶಾಲೆನ ಕ್ಲೋಸ್ ಮಾಡಿ ಒಂದು ಶಾಲೆಗೆ ಮರ್ಜ್ ಮಾಡಿ ಅಂತ. ಅದಾದ ಮೇಲೇ ಈ ಪ್ರೋಸೆಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ I told, ನಾನು ನನ್ನ ಇಲಾಖೆಯಿಂದ ಬರೆದಿಟ್ಕೊಳ್ಳಿ, ಒಂದು ಮಗು ಇದ್ರೇನು ಕೂಡ ಯಾವುದೇ ಕಾರಣಕ್ಕೂ ಸರ್ಕಾರಿ ಶಾಲೆನ ಕ್ಲೋಸ್ ಮಾಡೋದಿಲ್ಲ. Kannada, English, it doesn't matter, ಯಾವ ಮಾಧ್ಯಮ. So clustering is not in my hand. Public representatives ನಿಮ್ಮಂಥವ್ರು, ಅಲ್ಲಿ ಎಸ್ ಡಿ ಎಮ್ ಸಿ ಅವರು ಇರ್ತಾರೆ, ಎಲ್ಲರೂ ಕೂಡ ಅವರೆಲ್ಲ ತೀರ್ಮಾನ.
ಸರ್, ಈಗ ಸರ್ಕಾರಿ ಶಾಲೆಗಳಲ್ಲಿ ಎಸ್ ಡಿ ಎಂ ಸಿ ಅವರು ಮತ್ತೆ ಟೀಚರ್ಸ್ ಮಧ್ಯದಲ್ಲಿ ಕೋಆರ್ಡಿನೇಷನ್ ಇಲ್ಲದೇನೆ ಮಕ್ಕಳಲ್ಲಿ ಈಗ ದುರ್ಗಿ ಸರ್
ಇಲ್ಲ, ಇದೆ. ಅಲ್ಲ ಅದಲ್ಲ, ಒಂದು ನಿಮಿಷ. ನೀವು ಯಾವುದಾದ್ರೂ ಯಾವುದಾದ್ರೂ ಈಗ ದುರ್ಗಿಗುಡಿ ಮತ್ತು ಇಂಥದ್ದು ಯಾವ್ದಾದ್ರು ಒಂದು ಎಕ್ಸಾಂಪಲ್ ಕೊಟ್ಟರೆ ಅದನ್ನ ರಿಪೇರಿ ಮಾಡೋಣ. ನಲ್ವತ್ತಾರು ಸಾವಿರ ಶಾಲೆನ ಒಂದೇ ಸತಿ ಎಲ್ಲದೂ ಕೋರ್ಡಿನೇಷನ್ ಇಲ್ಲ ಅಂತೇಳಿ ನಾನು ಒಪ್ಪೋದೇ ಇಲ್ಲ. ಯಾಕಂದರೆ ಚೆನ್ನಾಗಿ ನಡೀತಾ ಇದೆ, ಏನು ತೊಂದರೆ ಇಲ್ಲ.
ಎಲ್ಲವೂ ಅಂತ ಹೇಳಿಲ್ಲ ಸರ್, ಕೆಲವೊಂದು ಶಾಲೆಗಳಲ್ಲಿ ಟೀಚರ್ಸು ಮತ್ತೆ ಎಸ್ ಡಿ ಎಂ ಸಿ ನಡುವೆ ಕೋಆರ್ಡಿನೇಷನ್ ಇಲ್ದೇನೆ ಮಕ್ಕಳಲ್ಲಿ ಶಿಸ್ತಿಲ್ಲ ಅನ್ನುವಂತಹ ಒಂದು ಭಾವನೆ ಬಂದ್ಬಿಟ್ಟಿದೆ.
ಅಲ್ಲಿದ್ದರೆ ಈ ಆ ಥರ ಇತ್ತು ಅಂದರೆ ನಮ್ಮ ಗಮನಕ್ಕೆ ಬಂದರೆ ನಾನು ಆ್ಯಕ್ಷನ್ ತೊಗೊಳ್ತೀನಿ ಒಂದು. ಸೆಕೆಂಡು, ಈ ಸತಿಗೆ ಎಸ್ ಡಿ ಎಮ್ ಸಿ ಅವ್ರಿಗೆ ಏನು ಕೆಲಸ, ಶಿಕ್ಷಕರಿಗೆ ಏನು ಕೆಲಸ ಅಂತ ಡಿಫ್ರೆನ್ಷಿಯೇಟ್ ಮಾಡಿ ಯಾವತ್ತೂ ಕೊಟ್ಟಿರಲಿಲ್ಲ. ಈಗ ಅದನ್ನು ಡಿಫ್ರೆನ್ಷಿಯೇಟ್ ಮಾಡಿ ನಮ್ಮ ಆಫೀಸರ್ಸಿಗೆ ಹೇಳಿದ್ದೀನಿ, ಎಸ್ ಡಿ ಎಮ್ ಸಿ ಅವ್ರ ಲಿಮಿಟೇಷನ್ ಏನು, ಟೀಚರ್ಸು ಹೆಡ್ ಮಾಸ್ಟರ್ ಲಿಮಿಟೇಷನ್ ಏನು, ಮತ್ತು ಒಂದೊಂದು ಕಾನ್ಸ್ಟಿಟ್ಯೂಯೆನ್ಸಿಗೆ ಒಂದು ಎಜುಕೇಷನ್ ಕಮಿಟಿ ಅಂತ ಹೇಳಿ ಮಾಡಿದ್ದೀನಿ. ಅದು ಪ್ರೋಸೆಸ್ ನಡೀತಾ ಇದೆ, ಈಗೆಲ್ಲ ಬರ್ತಾ ಇದೆ ಕಮಿಟಿಗಳೆಲ್ಲ. ನಮ್ಮ ಅಧ್ಯಕ್ಷರುಗಳು ಮತ್ತು ಬೇರೆ ಬೇರೆಯವರೆಲ್ಲ ಕೊಡ್ತಾರೆ, ಡಿಸ್ಟ್ರಿಕ್ಟ್ ಉಸ್ತುವಾರಿ ಸಚಿವರು ಎಲ್ಲ ಕಳಿಸ್ತಾರೆ. ಈಗ ಅದು ನಡೀತಾ ಇದೆ. ಅದೊಂದು ಬಂದುಬಿಟ್ರೆ ಅವ್ರಿಗೆ ನಾವು ಕೊಟ್ಟಾಗ ಅವ್ರಿಗೇನು ಡ್ಯೂಟಿ ಅನ್ನೋದನ್ನ ಎಕ್ಸಿಕ್ಯೂಟ್ ಮಾಡಿಬಿಟ್ರೆ ಇಂಥ ಸಮಸ್ಯೆಗಳು ಏನಿದಾವಲ್ಲ ಅದು. ಯಾಕೆಂದರೆ ನಾವು ಬೆಂಗಳೂರಲ್ಲಿ ಇರ್ತೀವಿ, ನಮ್ಮ ಆಫೀಸರ್ಸ್ ಅಲ್ಲಿರ್ತಾರೆ, ಇಲ್ಲಿ ಏನಾಗುತ್ತೆ ಕೇಳಲ್ಲ. ನಮ್ಮ ಬಿ ಒಸು ಡಿ ಡಿ ಪಿ ಎಸ್ಸು ಕೆಲವು ಸತಿ ಹಂಗೆ ಇರ್ತಾರೆ, ಅವ್ರು ಹೋಗಿದ್ನ ಜವಾಬ್ದಾರಿ ತೊಗೋಬೇಕು. ಅದನ್ನು ತೊಗೊಳೋದಕ್ಕೆ education committee on a regular basis every month meeting ಮಾಡಿ ಅವ್ರದ್ದೇ ಆಗಿರ್ತಕ್ಕಂಥ ಪ್ರೋಸೆಸ್ನ ಈಗಾಗಲೇ first time in the history education committee, Bagarukum committee, ಆರಾಧನಾ ಕಮಿಟಿ ಹೆಂಗಿದೆಯಲ್ಲ, it's a committee constitute by educated ಇರ್ತಾರೆ, ರಿಟೈರ್ಡ್ ಟೀಚರ್ಸ್ ಇರ್ತಾರೆ, ಅದೇ ಥರ ಮಾಡಿದ್ದೀವಿ. ಸೊ ಅವ್ರಿಗೆ ಆ ಜವಾಬ್ದಾರಿ ಕೊಟ್ಟು ಈ ಥರ ವಿಚಾರಗಳನ್ನ ಮಾಡ್ಬೋದು. ಯಾಕೆಂದರೆ ಕಂಪ್ಲೇಂಟ್ ತೊಗೊಳೋದು ಬದಲು ಅದನ್ನ ಅಲ್ಲೇ ಆ ಹಂತದೊಳಗೆ ಅಟೆಂಡ್ ಮಾಡೋದಕ್ಕೆ ಈಸಿ ಆಗುತ್ತೆ.
ಕ್ಯಾಸ್ಟ್ ಕ್ಯಾಸ್ಟ್ ಸರ್ವೆಗೆ ಮತ್ತೆ ಆದೇಶ ಮಾಡಬೇಕಾಗುತ್ತೆ.
ಅಲ್ಲ, ಸಿ ಇನ್ ಪ್ರಿನ್ಸಿಪಲ್
ಹಲವಾರು ಸಮುದಾಯಗಳು ವಿರೋಧ ಮಾಡಿದ ಹಿಂದಿನ ರಿಪೋರ್ಟ್ಗೆ.
ಅಲ್ಲ ರೀ, ಎಲ್ಲ ಹಾಂ ಕೆಲವು ಸಮುದಾಯಗಳು ಅವ್ರದ್ದೇ ಆಗಿರ್ತಕ್ಕಂಥ ಪ್ರಶ್ನೆ ಇದ್ದಾಗ ಅದನ್ನು ಕ್ಲಾರಿಟಿಗೋಸ್ಕರ ಮಾಡಿರೋದೊಂದು ಬಿಟ್ಟರೆ it has been in principle agreed and recheck ಅಂತ ಮಾಡೋದಕ್ಕೆ ಅದಾಗಲೇ I think ಮಾನ್ಯ ಮುಖ್ಯಮಂತ್ರಿಗಳೇ ಪ್ರೆಸ್ ಮೀಟ್ ಮಾಡಿರೋದ್ರಿಂದ ನಾನು ಅದನ್ನ ಹೆಚ್ಚು ನಾನು ಮಾತಾಡೋದಕ್ಕೆ ಹೋಗೋದಿಲ್ಲ.
ಎಲ್ಲ ಸಮುದಾಯಗಳು.
ಬಟ್ I welcome. ಆ ಗೊಂದಲ ಇರಬಾರ್ದು ಮನಸ್ಸಲ್ಲಿ, ನನ್ನ ಮನಸ್ಸಲ್ಲೋ ನನ್ನ ಸಮಾಜದ್ದು ಹಿಂಗಾಗಿದೆ ಅಂತೇಳಿ ಇರಬಾರ್ದು ಅನ್ನೋದು ಒಂದು ಭಾವನೆ ಬಂದಿದೆ. ಹತ್ತು ವರ್ಷದ ಹಿಂದೆ ಮಾಡಿರೋದ್ರಿಂದ ಪ್ರಶ್ನೆಗಳು ಬೇಕಾದಷ್ಟು ಇರ್ತವೆ, ಅದನ್ನ ಕ್ಲಾರಿಟಿ ತಗೊಳ್ಳೋದ್ರಲ್ಲಿ ತಪ್ಪೇನಿಲ್ಲ, ಇದು ಅವಶ್ಯಕತೆ ಇದೆ.
ಜಿಲ್ಲಾ
ಇಲ್ಲ, ಅದನ್ನು ನಾನು ಜಿಲ್ಲಾ ಆಸ್ಪತ್ರೆನ ಮಾಡಬೇಕು ಅಂತೇಳಿ ಮೊನ್ನೆನೂ ಕೂಡ ಹೋದಲ್ಲ, ಅದ್ರ ಹಿಂದೆ ಕ್ಯಾಬಿನೆಟಲ್ಲೂ ಕೂಡ ಸ್ವಲ್ಪ ಎಲ್ಲರೂ ಒಂದು ಇಬ್ಬರು ಮೂರು ಜನರು ಮಿನಿಸ್ಟ್ರ್ ಹೇಳಿದರು, ನಮ್ಮದು ಚೆನ್ನಾಗಿ ನಡೆಯೋದನ್ನ ಹೋಗಿ ಹಾಳು ಮಾಡ್ತಕ್ಕಂಥ ಸಿಚುವೇಶನಿಗೆ ಹೋಗಿದೆ, ಅದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ನನಗೂ ಕೂಡ ಉಸ್ತುವಾರಿ ಸಚಿವನಾಗಿ ನಿಭಾಯಿಸೋದಕ್ಕೆ, ಯಾಕೆಂದರೆ they work in a different style. ಯಾರು ಈ ಮೆಡಿಕಲ್ ಕಾಲೇಜಸ್ಸು ಅವ್ರದ್ದೇ ಒಂದು ಸಿಸ್ಟಮ್ ಬೇರೆ, ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗ್ತಾಯಿದೆ, ನೀವೇನಾದ್ರು ಕೊಡಲಿಲ್ಲ ಅಂದರೆ ಕಷ್ಟ ಆಗುತ್ತೆ, ಇಲ್ಲ ಅಂದರೆ ಅವ್ರಿಗೆ ವರ್ಟಿಕಲ್ ಬಿಲ್ಡಿಂಗ್ ಏನಾದ್ರು ಮಾಡಿಕೊಡಿ, ನನಗಿದ್ದ ನನ್ನ ಜಾಗ ಕೊಟ್ಬಿಡಿ ಅಂತ. ನಂದೊಂದು ಸ್ವಾರ್ಥ ಏನು ಅಂದರೆ, ಬಂಗಾರಪ್ಪ ಅವ್ರು ಮಾಡಿರ್ತಕ್ಕಂಥದ್ದು, ಬಂಗಾರಪ್ಪಾಜಿಯವರು ಭಾಳ ಸಾರ್ವಜನಿಕರಿಗೆ ಬಡವರಿಗೆ ಸಹಾಯ ಬೇಕು ಅಂತೇಳಿ ಮಾಡಿರೋದು. ಇದನ್ನ ಹೋಗ್ಬಿಟ್ಟು ಎಲ್ಲ ವ್ಯವಸ್ಥೆನ ತೊಗೊಂಡು ಹೋಗಿ ಅಲ್ಲಿ ಅಡ ಇಟ್ಟಿರೋದಿದೆಯಲ್ಲ, ಇದು ನಿಜವಾಗ್ಲೂ ಒಂಥರ ಅಸಹ್ಯ ಆಗ್ತದೆ. ಆದರೆ ನಮ್ಮ ದೇಶದಲ್ಲಿ ಈ ಸಿಸ್ಟಮ್ ಆಗ್ಬಿಟ್ಟಿದ್ದಾವೆ, ಎಂಥ ಮೆಡಿಕಲ್ ಕಾಲೇಜು ಈ ಥರ ಎಲ್ಲ ಆಗಿರೋದ್ರಿಂದ ಅದರಲ್ಲಿ ಯಾವ ರೀತಿ ಆಗಬೇಕಂತ I am demanding for two things. One is McGann hospital ಕೊಟ್ಬಿಡಿ ನಮಗೆ, ಇಲ್ಲ ಅಂದರೆ ಅದಕ್ಕಿಂತ ಚೆನ್ನಾಗಿ ಒಂದು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ನ ನಮ್ಮ ಸಿಟಿಯಲ್ಲೇ ಕೊಡ್ತಕ್ಕಂಥದ್ದು, ಇಲ್ಲ ನಮ್ಮ ಸಿಟಿಗೆ ಹತ್ತಿರ ಇರಲಿ ಕೊಡಬೇಕು ಅಂತ ನಾನು ಕೇಳ್ಕೊಂಡಿದ್ದೀನಿ. ಇದನ್ನು ಆದಷ್ಟು ಬೇಗ ಮಾಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಸ್ವಲ್ಪ ಅಸಹ್ಯ ಆಗೋಗಿದೆ ನನಗೂ, ಇದೊಂದು ಕಂಟ್ರೋಲ್ ಬರ್ತಾ ಇಲ್ಲ. ಆಸ್ ಎ ಡಿಸ್ಟ್ರಿಕ್ಟ್ ಮಿನಿಸ್ಟ್ರಲ್ಲಿ ಒಂದೇ ಡಿಸ್ಟ್ರಿಕ್ಟು ಹಾಸ್ಪಿಟಲ್ ಹಿಡ್ಕೊಂಡು ಅದನ್ನು ಹಾಸ್ ಅಲ್ಲಿಗೂ ಕೊಟ್ಟು, ಅದನ್ನು ಮುಂಚೆ ಕೊಟ್ಬಿಟ್ಟಿದ್ದಾರೆ, ನಾನು ಮಾಡಿದ್ದಲ್ಲ ಅದು. ಅದರೊಳಗೇನೆ ಮತ್ತೆ ಹಣ ತರ್ತಾ ಇದ್ದೀನಿ, ಟ್ರಾಮಾ ಅದು ಇದು ಎಲ್ಲ ತರ್ತಾ ಇದ್ದೀನಿ, ಅದಕ್ಕೆ ಮಾಡೋದು ಮಾಡ್ತಾ ಅದನ್ನು ನಿಲ್ಲಿಸಿಲ್ಲ. ಬಟ್ ಈ ಸಾರ್ವಜನಿಕರಿಗೆ ಕಷ್ಟ ಆಗ್ತಕ್ಕಂಥದ್ದನ್ನು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಂತೇಳಿ ನಮ್ಮ ಕಾನ್ಸೆಪ್ಟ್ ಏನಿದೆ ಅದನ್ನು ತರಬೇಕಾಗ್ತದೆ. ಬಟ್ ಇದು ಇದ್ರ ಜೊತೆಗೆ ಥ್ರಸ್ಟು ಜಾಸ್ತಿ ಆಗ್ಬಿಟ್ಟಿದೆ ಇಲ್ಲಿ, ಯಾಕೆಂದರೆ ನಮ್ಮ ಹಾಸ್ಪಿಟಲ್ಸಲ್ಲಿ ಡಾಕ್ಟರ್ಸ್ ಇರಲಿಲ್ಲ, ಅದಕ್ಕೆ ಏನಾಗುತ್ತೆ ಬಿಟ್ಟು ಬಿಟ್ಟು ಪ್ರೈವೇಟಿಗೆ ಹೋಗ್ತಾರೆ, ಇಲ್ಲಾಂದರೆ ಡಿಸ್ಟ್ರಿಕ್ಟಿಗೆ ಬರ್ತಾರೆ. ಯಾಕೆಂದರೆ ಫ್ರೀ ಬಸ್ಸು ಇರುತ್ತೆ, ಏನಾದ್ರು ಅನುಕೂಲ ಇರುತ್ತೆ, ಬಂದು ಚೆಕಪ್. ಇಲ್ಲೂ ಅದೇ ತೊಂದರೆ ಆಗ್ಬಿಟ್ರೆ ಅಸಹ್ಯ ಆಗುತ್ತೆ. ಅದಕ್ಕೆ ಈಗ ಫಸ್ಟ್ ಸ್ಟೆಪ್ ಏನು ತೊಗೊಂಡಿದ್ದಾರೆ ದಿನೇಶ್ ಗುಂಡೂರಾವ್ ಅವರು, ಯಾರ್ಯಾರು ಕಾನೂನೇ ಮಾಡಿಬಿಟ್ರು, ಮೊನ್ನೆ ಕೂಡ ಪಾಸ್ ಆಯ್ತು, ನೀವೆಲ್ಲ ನೋಡಿದಿರಿ, ಯಾರ್ಯಾರು ರೂರಲ್ ಸರ್ವಿಸಸ್ ಮಾಡಲೇಬೇಕು, ಮೆರಿಟೆಡ್ ಯಾರಿದ್ದಾರೆ ಮಾಡಲೇಬೇಕು, ಅದನ್ನು ಮಾಡಿದ್ದಾರೆ. ಅದಾಗ್ಬಿಟ್ರೆ ಎಲ್ಲ ಕಡೆಯೂ ಕೂಡ ಏನು ಶಾರ್ಟೇಜ್ ಇದೆ ಡಾಕ್ಟರ್ಸು ಅವರೆಲ್ಲರೂ ಕೂಡ ಫಿಲ್ ಆಗ್ತಾರೆ. ಅದಾದಮೇಲೆ ನಾನು I will fight for two things. ಜಿಲ್ಲಾಡಳಿತ ನಂದು ಕಮಿಟ್ಮೆಂಟ್ ಅದಾಗ್ತದೆ, don't worry. ಅದ್ರ ಜೊತೆಗೆ ಜಿಲ್ಲಾ ಹಾಸ್ಪಿಟ್ಲ್ ಇವೆರಡು ಆಗಿಬಿಟ್ರೆ ಸ್ವಲ್ಪ ಚೆನ್ನಾಗಾಗುತ್ತೆ. ಆದಷ್ಟು ಬೇಗ ನಾನು ಉತ್ತರ ಕೊಡ್ತಕ್ಕಂಥದ್ದು ವ್ಯವಸ್ಥೆಯನ್ನು ನಾನು ಮಾಡ್ತೀನಿ. I am fighting for it. ನಾನು ಸ್ವಲ್ಪ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಆ ವಿಚಾರದಲ್ಲಿ ಇದ್ದಾರೆ, ಅವರು ಕೂಡ ಸ್ವಲ್ಪ ಈ ವಿಚಾರದಲ್ಲಿ ಸಹಾಯ ಮಾಡಬೇಕಾಗ್ತದೆ.
ಅತಿಥಿ ಶಿಕ್ಷಕರಿಗೆ
ಇಲ್ಲ, ಐವತ್ತೊಂದು ಸಾವಿರ ತೊಗೊಂಡಾಯಿತು. ಇಡೀ ಹಿಸ್ಟ್ರಿಯಲ್ಲೇ ಫಸ್ಟ್ ಟೈಮ್ ಹೈಯೆಸ್ಟ್ ತೊಗೊಂಡೆ. ಅನಿವಾರ್ಯವಾಗಿ ನನಗೆ ಇದೊಂದು ಆಗಿಬಿಟ್ರೆ, ಯಾವುದು ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರದ್ದು ರಿಪೋರ್ಟ್ ಬಂದರೆ, ಅನುದಾನಿತ ಶಾಲೆ ಮತ್ತು ಸರ್ಕಾರಿ ಶಾಲೆಯಲ್ಲಿ ಹೈಯೆಸ್ಟ್ ಅಟ್ ಎ ಟೈಮ್ ಹದಿನೆಂಟು ಸಾವಿರ ಟೀಚರ್ಸ್ನ ರಿಕ್ರೂಟ್ಮೆಂಟಿಗೆ ಫೈಲ್ ರೆಡಿ ಇದೆ. ಕೆಟಗರಿದು ಬಂದ ತಕ್ಷಣ ಸೈನ್ ಮಾಡಿ ಕಳಿಸ್ಬಿಡ್ತೀನಿ. ಆಮೇಲೆ ಒಂದು ಐದಾರು ತಿಂಗಳಲ್ಲಿ ಆ regular appointment. See you have to see guest teachers also are good, ಅವರಿಗೂ ನಾಮ್ಸ್ ಇದೆ, ಅವರೇನು ಬ್ಯಾಡ್ ಟೀಚರ್ಸ್ ಅಲ್ಲ. ಬಟ್ ಅನಿವಾರ್ಯವಾಗಿ ಪರ್ಮನೆಂಟ್ ಟೀಚರ್ಸ್ are correct. ಐವತ್ತು ಸಾವಿರ ಚಿಲ್ಲರೆ ಖಾಲಿ ಹಿಡ್ಕೊಂಡು ನಾನು ಅನಿವಾರ್ಯವಾಗಿ ಗೆಸ್ಟ್ ಟೀಚರ್ಸ್, ಅದೇ ಗೆಸ್ಟ್ ಡಾಕ್ಟರ್ಸ್ ಬರಲ್ಲ, ಅದೇ ಪ್ರಾಬ್ಲಮ್ ಆಗಿರೋದು. ಬೇರೆದಕ್ಕೆ ಔಟ್ಸೋರ್ಸ್ ತೊಗೊಂಡ್ಬಿಡ್ಬೋದು, ಈ ಥರ ಆಗ್ತದೆ.
ಈಗ ಮೆಕ್ಯಾನಿಕ್ ಬರ್ತಾ ಇರೋದೇ ಗೆಸ್ಟ್.
ಸೊ ಎಲ್ಲ ಆಗ್ತಾ ಇದೆ. ಟೀಕಾ ಟಿಪ್ಪಣಿಗಳು ಇವೆಲ್ಲ ಏನೇನು ಮಾಡ್ತಾ ಇದಾರಲ್ಲ, ಇವೆಲ್ಲ ಅವ್ರು ಮಾಡಿರ್ತಕ್ಕಂಥ ರೋಗಗಳೇ ಹೊರತು ಬೇರೆದಕ್ಕೇನು ಉತ್ತರ ಏನು ಕೊಡೋದು ಬೇಡ. ನೀವು ಕೇಳಿ ಕೇಳಿ ಬೇಜಾರಾಗಿರ್ಬೇಕತ್ಲ, ಬಿಟ್ಬಿಟ್ಟಿದ್ದೀರಿ. ಅವರು ಅದೇ ಶೂಸಲ್ಲಿದ್ದಾರೆ ಅಂತ ಯಾರು ಕೇಳ್ತಾನೆ ಇಲ್ಲಪ್ಪ. ಸೊ ನೋ ಪ್ರಾಬ್ಲಮ್, ಇಷ್ಟ ಆಗಿದೆ, ಭಾಳ ಸಂತೋಷ. ತುಂಬ ದಿವಸ ಆಯಿತು ನಿಮ್ಮನ್ನು ಭೇಟಿ ಮಾಡಿ. ಮಧ್ಯ ಇಲ್ಲ, ಅದು ಸಿ ಪ್ರಾಬ್ಲಮ್ ಇದೆ ರೈತರಿಗೆ.
ಶರಾವತಿಯಲ್ಲಿ ಒಂದು ಹೊಸ ಸ್ಕೆಚ್ ಮಾಡಿ.
ನಾನು ಹೇಳ್ತೀನಿ, ಅದನ್ನು ದಯವಿಟ್ಟು ಡಿ ಸಿ ಅವ್ರ ಗಮನಕ್ಕೆ, ಅವ್ರ ಆಫೀಸಿಗೆ ಕೊಡಿ. ಆ ಸಮಸ್ಯೆಗಳಿರ್ತಕ್ಕಂಥದ್ದು ಸರ್ವೆ ಟೈಮಲ್ಲಿ ಅವ್ರಿಗೇನು ತೊಂದರೆ ಆಗುತ್ತೆ, that will be attended. ಯಾಕೆಂದರೆ ಇದು ಸುಪ್ರೀಂ ಕೋರ್ಟು, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ
ಅಲ್ಲ, ಈಗ ಹೊಸ ಸ್ಕೆಚ್ ಮಾಡಿದ್ರಿಂದ.
ಯಾರದೇ ಬಿಟ್ಟಿದ್ರೇನು ಕೂಡ ಅವ್ರು ಸಾಗುವಳಿ ಮಾಡ್ತಿದ್ರೆ ದಯವಿಟ್ಟು ನಿಮ್ಮ ಮನವಿಯನ್ನು ಡಿ ಸಿ ಆಫೀಸ್ ಅವರಿಗೆ ಕೊಡಿ. ಡಿ ಸಿಯಲ್ಲಿ ಹೇಳಿದ್ದೀನಿ, ಡಿ ಸಿ ಅವ್ರು ನಮಗೆ ಕೊಡ್ತಾರೆ, ನಾನು ಅದನ್ನ ಅಡ್ವೊಕೇಟ್ ಜನರಲ್ಲಿಗೆ ಕೊಡ್ತೀನಿ. ಅಡ್ವೊಕೇಟ್ ಜನರಲ್ ಸೆಂಟ್ರಲ್ ಗೌರ್ಮೆಂಟು ಮತ್ತು ಸುಪ್ರೀಂ ಕೋರ್ಟಿಗೆ ಅದನ್ನ ಕೊಡ್ತಾರೆ. ಯಾರು ಕೂಡ ಗಾಬರಿ ಆಗೋದು ಬೇಡ, ಇಷ್ಟನ್ನು ನಾನು ಹೇಳ್ತೀನಿ. ಆಮೇಲೆ ಮಾನ್ಯ ಮುಖ್ಯಮಂತ್ರಿಗಳ ಎದುರುಗಡೆನೆ ಇದನ್ನು ಕೂಡ ಚರ್ಚೆ ಕ್ಯಾಬಿನೆಟಲ್ಲೂ ಕೂಡ ಜಸ್ಟ್ ಒಂದು ಟಿಂಜಾಗಿ ನಾವು ಮಾಡಿದ್ದೀವಿ.
ಬ್ಲಾಕ್ಗಳನ್ನ ಮಾರ್ಪಡಿಸಲಿಕ್ಕೆ ಏನಾದ್ರು ಅವಕಾಶ ಇದೆ?
ಆ
ಆ ಬ್ಲಾಕ್ಗಳನ್ನ ಮಾರ್ಪಡಿಸಲಿಕ್ಕೆ ಏನಾದ್ರು ಅವಕಾಶ ಇದೆಯಾ?
ಅದು ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಡಿ. ಸುಪ್ರೀಂ ಕೋರ್ಟಿಗೆ ಈ ಬ್ಲಾಕ್ಸ್ ಅಂತ ಕೊಟ್ಬಿಟ್ಟಿದ್ದೀರಿ, ಹೌದಾ? ಕೊಟ್ಟಾಗ it is in judicial ಇದ್ರೊಳಗೆ. ಸೊ ಇದು ಬ್ಲಾಕ್ ಹಿಂಗಿದೆ ಅಂತೇಳಿ, ಬ್ಲಾಕ್ ಆಚೆ ಹಿಂಗಿದ್ದಾರೆ ಅಂತೇಳಿ, ಅದೇ ನಾ ಹೇಳಿದ್ನಲ್ಲ, ಈಗ ನಾ ಬ್ಲಾಕಿಂದ ಹೊರಗಿದ್ದೀನಿ ಅಂದರೆ ನಾವು ಹೋಗಿ ಕೊಡಬೇಕು. ಅದನ್ನು ನಮ್ಮ ಸರ್ಕಾರದ ಮೂಲಕನೇ ಕೊಡಬೇಕು, ನೀವು ಡೈರೆಕ್ಟಾಗಿ ಕೊಡೋದಕ್ಕಾಗೋದಿಲ್ಲ. ಸೊ ಆ ವ್ಯವಸ್ಥೆನೂ ಕೂಡ ನಾವು ಮಾಡ್ತೀವಿ. ಅದನ್ನು ಮಾಡಬೇಕಾ ಇಲ್ಲ, ನಾನು ಏನೂ ಉತ್ತರ ಕೊಡೋದಕ್ಕೆ ಹೋಗಲ್ಲ. ಸುಪ್ರೀಂ ಕೋರ್ಟು ಕೇಂದ್ರ ಸರ್ಕಾರದವ್ರು ಏನು ಹೇಳ್ತಾರೋ ಆ ರೀತಿ ಮಾಡ್ತೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.